ವ್ಯವಸ್ಥೆ ಕೆಡ್ತಾ ಇದ್ದಾವೆ, ವ್ಯವಸ್ಥೆನ ಕೆಡ್ಸೋಕ್ಕೆ ನಮ್ಮ ಪಕ್ಷಗಳಿದ್ದಾವೆ. ಅಧಿಕಾರ ಸೂತ್ರ ಹಿಡಿಯಿರುವಂಥವ್ರು ನಮ್ಮ ಜನಪ್ರತಿನಿಧಿಯಾಗಿ ಉಳಿದಿಲ್ಲ ಅವರು. ಈ ತಲೆಮಾರಿನ ಹೋರಾಟ ಇದೆಯಲ್ಲ, ಭಾಳ ದೊಡ್ಡ ಜವಾಬ್ದಾರಿ ಇದೆ. ದೇಶ ಕಟ್ಟುವಂಥ ಹೋರಾಟ. ನಾವೆಲ್ಲ ಜೈಲ್ಗೆ ಹೋಗಿ ತಯಾರಾಗಿರೋಂಥ ಹೋರಾಟ ನಡೀಬೇಕು. ಇಲ್ಲರ ಏನಿಲ್ಲ, ಬೀದಿಲಿ ಹೋರಾಟದಲ್ಲಿ ನಿಂತ ತಕ್ಷಣ ಬದಲಾಗ್ಬಿಡಲ್ಲ. ಇಲ್ಲಿ ದುಡಿಯೋ ವರ್ಗ ನ್ಯಾಯ ಸಿಕ್ಕಲ್ಲ, ಅಸಮಾನತೆ ಮತ್ತಷ್ಟು ಸೃಷ್ಟಿಯಾಗ್ತಾ ಇದೆ. ಇದು ಒಂದು ಸುಮ್ಮನೆ ಒಂದು ಈವೆಂಟ್ ಆಗಬಾರ್ದು. ಈವೆಂಟ್ಗಳು ನಾವು ನೂರಾರು ಮಾಡಿದ್ದೀವಿ. ಇದು ದೊಡ್ಡ ಹೋರಾಟಕ್ಕೆ ಮೂವ್ಮೆಂಟ್ ಆಗಬೇಕು, ಹೆಜ್ಜೆ ಇಡುವಂಥದ್ದಾಗಬೇಕು. ಸುಮ್ಮನೆ ಇಲ್ಲಿ ಬಂದಿದ್ದೀವಿ ಹೋಗಿದ್ದೀವಿ ಅನ್ನೋದಲ್ಲ. ಎಲ್ಲ ಸ್ನೇಹಿತರೆ, ಹೆಚ್ಚು ಚರ್ಚೆ ಮಾಡೋಕ್ಕೆ ಇಚ್ಛೆ ಪಡಲ್ಲ. ನಾವು ನಮ್ಮ ಜವಾಬ್ದಾರಿಯಿಂದ ವಿಮುಖರಾಗಬಾರ್ದು ಅನ್ನೋ ಇದಕ್ಕೆ ಒತ್ತು ಕೊಡ್ತೇವೆ. ವ್ಯವಸ್ಥೆ ಕೆಡ್ತಾ ಇದ್ದಾವೆ, ವ್ಯವಸ್ಥೆನ ಕೆಡ್ಸೋಕ್ಕೆ ನಮ್ಮ ಪಕ್ಷಗಳಿದ್ದಾವೆ. ಅಧಿಕಾರ ಸೂತ್ರ ಹಿಡಿಯಿರುವಂಥವ್ರು ನಮ್ಮ ಜನಪ್ರತಿನಿಧಿಯಾಗಿ ಉಳಿದಿಲ್ಲ ಅವರು. ಅವರೆಲ್ಲ ಕಾರ್ಪೊರೇಟ್ ಪ್ರತಿನಿಧಿಗಳಾಗಿದ್ದಾರೆ. ಮತಕ್ಕೋಸ್ಕರ ಬಿಟ್ಕೊಂಡಿದ್ದಾರೆ, ಮತದಾನ ಹಕ್ಕನ್ನು ಕಿತ್ತಾಕ್ಬೇಕು ಅನ್ನೋವಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಚುನಾವಣೆ ಇಲ್ಲದಂಥ ವ್ಯವಸ್ಥೆನ ಸರ್ಕಾರವನ್ನು ರೂಪಿಸಬೇಕು ಅನ್ನೋದು ನಡೀತೇವೆ, ನೋಡ್ತಿದ್ದೀವಿ ಕಣ್ಣು ಮುಂದೆ. ಆದರೆ ನಾವು ಅದು ನೋಡ್ತಾ ಸುಮ್ಮನಿರೋಕ್ಕಾಗಲ್ಲ. ನಾವು ನೋಡ್ತಾ ಸುಮ್ಮನೆ ನೋಡಿದ್ರೆ ಮುಂದಿನ ಪೀಳಿಗೆಗೆ ನಾವು ಅವ್ರ ನೇಣ ಹಾಕೊಳ್ಳೋಕ್ಕೆ ಹಗ್ಗ ಕೊಟ್ಟು ಹೋಗುವಂಥ ಪರಿಸ್ಥಿತಿ ನಾವು ನಿರ್ಮಾಣ ಮಾಡ್ದಂಗೆ ಆಗುತ್ತೆ. ಅದರಿಂದ ಈ ತಲೆಮಾರಿನ ಹೋರಾಟ ಇದೆಯಲ್ಲ, ಭಾಳ ದೊಡ್ಡ ಜವಾಬ್ದಾರಿ ಇದೆ, ದೇಶ ಕಟ್ಟುವಂಥ ಹೋರಾಟ. ಅದಕ್ಕೆ ನಾನು ಮೊದಲೇ ಹೇಳಿದ್ದು, ನಾವೆಲ್ಲ ಜೈಲ್ಗೆ ಹೋಗಿ ತಯಾರಾಗಿರೋಂಥ ಹೋರಾಟ ನಡೀಬೇಕು. ಇಲ್ಲರ ಏನಿಲ್ಲ, ಬೀದಿಲಿ ಹೋರಾಟದಲ್ಲಿ ನಿಂತ ತಕ್ಷಣ ಬದಲಾಗ್ಬಿಡಲ್ಲ. ಸಣ್ಣ ಪುಟ್ಟ ಒತ್ತಾಯಗಳು ಈಡೇರ್ಬಿಡ್ಬೋದು. ಸಂಪೂರ್ಣವಾಗಿ ವ್ಯವಸ್ಥೆ ಬದಲಾವಣೆಗೆ, ಜನಪರವಾದ ನೀತಿಗಳನ್ನು ರೂಪಿಸಲಿಕ್ಕೆ, ಜನಪರವಾದಂಥ ವ್ಯವಸ್ಥೆನ ಎಲ್ಲ ರಂಗದಲ್ಲಿ ತರಬೇಕು ಅಂದರೆ ನಾವು ಜೈಲಿಗೂ ಪರ್ಮನೆಂಟಾಗಿ ಹೋಗ್ತೀವಿ ಅನ್ನುವಂಥ ಒಂದು ದಿಟ್ಟ ಹೋರಾಟಕ್ಕೆ ನಾವು ಮುಂದಾಗಬೇಕು. ಅದಕ್ಕೆ ಜೈಲುಗಳನ್ನ ಕಟ್ಟಿ ಅನ್ನೋದು ಒಂದು ರೆಸಲ್ಯೂಷನ್ ಆಗಬೇಕಿಲ್ಲಿ. ಮುಂದಿನ ಹೋರಾಟದಲ್ಲಿ ಮೋದಿಯವರೇ ನಿಮ್ಮ ಕಾರ್ಯಕ್ರಮದಲ್ಲಿ ಜೈಲುಗಳು ನಿರ್ಮಾಣ ಮಾಡ್ಕೊಳ್ಳಿ. ಅದಕ್ಕೆ ನಾವು ರೈತರು ಭೂಮಿನ ಈ ಲಂಗು ಲಗಾಮ ಇಲ್ಲದೆ ಕೊಡ್ತಿದ್ವಿ, ಕಿತ್ಕೊತಿದ್ರಿ, ಅದಕ್ಕೂ ನಾವು ಭೂಮಿ ಕೊಡೋಕ್ಕೆ ತಯಾರಿದ್ದೀವಿ. ಲಂಗು ಲಗಾಮ ಇಲ್ಲದೆ ಕಾರ್ಪೊರೇಟ್ ಪರ ಭೂಮಿ ಕೊಡ್ತಾಯಿದ್ದೀರಿ, ಅದ್ರಿಂದ ಹೋರಾಟಗಾರರು ಜೈಲು ತುಂಬಬೇಕಾದ್ರೆ ನಮ್ಮ ಭೂಮಿನ ತಗೊಳ್ಳಿ ಅಂತ ಕೇಳಿ ಕೊಡ್ಬೇಕಾಗತ್ತೆ ಅಲ್ವಾ? ಭೂಮಿ ಕೊಡ್ಬೇಕಂತ ಕೇಳಬೇಕಂತ ಪರಿಸ್ಥಿತಿ ಇದೆ. ರೈತರ ಪರಿಸ್ಥಿತಿ ಚರ್ಚೆ ಆಗಿದ್ದಾವೆ, ಕಾರ್ಮಿಕರ ಪರಿಸ್ಥಿತಿ, ಕಾರ್ಮಿಕರಂತೂ ಗುಲಾಮಗಿರಿ ತಳ್ತಾ ಇರೋ ವ್ಯವಸ್ಥೆ ಇದೆಯಲ್ಲ, ಗುಲಾಮಗಿರಿಗೆ ಹೋಗುವಂಥದ್ದು, ಮತ್ತೆ ದಾಸ್ಯಕ್ಕೆ ಹೋಗುವಂಥದ್ದು. ನೋಡಿ, ನಾವು ಬರೀ ನೀತಿಗಳು, ಕಾರ್ಪೊರೇಟ್ ನೀತಿಗಳು ಅಂತಿದ್ದೀವಿ, ಬರೀ ಬಂಡವಾಳಶಾಹಿ ವಿರುದ್ಧ ಹೋರಾಟ ಅಲ್ಲ, ನಾವು ದೊಡ್ಡ ಫ್ಯಾಸಿಸ್ಟ್ ಶಕ್ತಿಗಳು, ಕೋಮುವಾದಿಗಳನ್ನು ಜಂಟಿಯಾಗಿ ಸಮಾನವಾಗಿ ಎದುರಿಸ್ತಾರೆ, ಭಾಳ ಕಷ್ಟ ಆಗುತ್ತೆ. ಬಂಡವಾಳಶಾಹಿಗಳು ಮತ್ತು ಈ ಫ್ಯಾಸಿಸ್ಟ್ಗಳು, ಕೋಮುವಾದಿಗಳು ಇಬ್ಬರು ಅವಳಿ ಜವಳಿ ಮಕ್ಕಳು. ಒಂದೇ ತಾಯಿಲಿ, ಒಂದೇ ಹೊಟ್ಟೆಯಲ್ಲಿ, ಒಂದೇ ಗಳಿಗೆಯಲ್ಲಿ ಒಂದು ನಿಮಿಷ ಹೆಚ್ಚು ಕಡಿಮೆ ಹುಟ್ಟಿರ್ಬೋದು ಅಷ್ಟೇ. ಒಂದೇ ದಿನ ಹುಟ್ಟಿರ್ತಾರೆ, ಒಂದೇ ಗಳಿಗೆಯಲ್ಲಿ ಹುಟ್ಟಿರ್ತಾರೆ.
ಇವ್ರನ್ನ ಜೊತೆ ಜೊತೆ ಸಾಕ್ತಾ ಇದ್ದಾರೆ. ಸನಾತನ ನೀತಿಗಳನ್ನು, ಧರ್ಮದ ನೀತಿಗಳನ್ನು, ಬಂಡವಾಳಶಾಹಿ ನೀತಿಗಳು ಅವೆರಡೂ ಕೂಡ ಒಂದೇ ರೀತಿ ಆಲೋಚನೆಯಿಂದ ಐಕ್ಯವಾಗಿ ಇವತ್ತು ದಾಳಿ ನಡೆಸ್ತಾ ಇದ್ದಾವೆ. ಇಲ್ಲಿ ದುಡಿಯೋ ವರ್ಗಕ್ಕೆ ನ್ಯಾಯ ಸಿಕ್ಕಲ್ಲ, ಅಸಮಾನತೆ ಮತ್ತಷ್ಟು ಸೃಷ್ಟಿಯಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಹನ್ನೆರಡರ ಹೋರಾಟ ರಾಜ್ಯದಲ್ಲಿ, ದೇಶದಲ್ಲಿ ನಡೀತಿರೋದು ತುಂಬ ಯಶಸ್ವಿ ಆದರೆ ಒಂದು ದಿಟ್ಟ ಹೆಜ್ಜೆ ಆಗುತ್ತೆ. ಕರ್ನಾಟಕದಲ್ಲಿ ವಿಶೇಷವಾಗಿ ಎಲ್ಲರೂ ಕೂಡ ಕರ್ನಾಟಕವನ್ನು ನೋಡೋ ರೀತಿ, ಯಾಕಂದರೆ ದೇವನಹಳ್ಳಿ ಹೋರಾಟ ಮಾದರಿಯಾಗಿದೆ, ಇನ್ನೊಂದು ಮಾದರಿ ಹೋರಾಟ ಆಗಲಿ ಹನ್ನೆರಡು ತಾರೀಕು ಅಂತೇಳಿ ನಾನು ಮಾತು ವಿರಾಮ ಹೇಳ್ತೀನಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.